ಅವ್ನ್ ತಗೊಂಡೇನ ಎಣ್ಣೆ ಹಚ್ಚಲ ಯಪ್ಪನ ಒಣ್ಣೆ ಮಾವ ಮತ್ ಒಣ್ಣೆದ ಹೊಯ್ಕೋತ ಹೋದ ನಾವು.
ಏನಾರ ಆದ್ರೂ ಮಕ್ಕಳು ಮರಿ ಚಂದ ಹುಡ್ತಾವ ಅಂತ. ಚೀಪರ್ ಚಿಕನ್ 65, ಆಪಲ್ ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ.
ಯಪ್ಪಲ್ ಅಂದ್ರ ಹಂದಿ,
ಒಂದು ಲೆಕ್ಕದಾಗ ಮಲ.
ಮಲ.
ಈಗ ಉಳಿತದ ಮಲ, ಸತ್ಯದ ಉಳಿತದ. ಇಟ್ಟು ಕಲ್.
ಗೊತ್ತೇ ಇಲ್ಲ ನೋಡು. ನನ್ನ ಸೋದರ ಮಾವ ಇಲ್ಲೇ ಎಲ್ಲಾರ ಮೂಲೆಯಾಗಿರ್ಬೋದು, ಇಲ್ಲ ಸಿಕ್ಕರ ಸಿಗ್ಬೋದು. ಅವ್ನ್ ತಗೊಂಡೇನ ಎಣ್ಣೆ ಹಚ್ಚಲ ಯಪ್ಪನ. ನಮ್ಮ ಮಾವನ್ ದಾರಿ ನಾನು ಕಾದೇ ಕಾಯ್ತೀನಿ ಬಿಡು ಮಗಳೇ ಅಲ್ಲ ನೋಡ್ತೀನ್ರಿ ಅಂತೀನಿ. ಮಾವ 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 ಪಂಚಮಿ ಜೋಕಲ್ಲಿ ಆಡೋನು ಜೋಡಿಲ್ಲಿ ಮಾವ ನೀ ಇಲ್ಲದೆ ತೀಕತ್ರು ಸಾಕಂದ್ರು ಬಿಡಬ್ಯಾಡ ಮಾವ ನನ್ನ ಒಳ್ಳಿ ನೆನಸಬೇಕ ನಿನ್ನ, ಬಿಡಬ್ಯಾಡ ಮಾವ ನನ್ನ ಒಳ್ಳಿ ನೆನಸಬೇಕ ನಿನ್ನ. ಪಂಚಮಿ ಜೋಕಲಿ ಆಡೋನು ಜೋಡಿಲಿ ಮಾವ ನೀ ಇಲ್ಲದೆ ತೀಕತ್ರು ಸಾಕಂದ್ರು ಬಿಡಬ್ಯಾಡ ಮಾವ ನನ್ನ ಒಳ್ಳಿ ನೆನೆಸಬೇಕ ನಿನ್ನ, ಬಿಡಬ್ಯಾಡ ಮಾವ ನನ್ನ ಒಳ್ಳಿ ನೆನೆಸಬೇಕ ನಿನ್ನ. ಮಾವ ಏ ಮಾವ, ನಾವು ಮಾವ ಬರ್ಬೇಕಾದ್ರೆ ಏನಾರ ಮಾಡ್ಬೇಕಲ್ಲ ನಾ ಅಂತೀನಿ. ನಡುವೂರಾಗ ಕಡೆದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರಿ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲುದೈ ಜಾತಿ ನಮ್ಗ ಇದೆಯಾಗಿ ನಿಂತೈತಿ. ನಡುವೂರಾಗ ಕಡೆದರ ಕಡಲಿ ಭರತನ ಬೆನ್ನತ್ತಿ ಮಂದ್ಯಾಗ ಹೇಳತನ ಕೈ ಎತ್ತಿ ಮನಸರಿ ಮಾಡೇನೋ ಪ್ರೀತಿ ಗೆಳೆಯ ಎಲ್ಲಿದೈ ಜಾತಿ ನಿಂದ ಇದಿಯಾಗಿ ನಿಂತೈತಿ. ಗೆಳೆಯಲ್ಲೈತ ಈ ಜಾತಿ, ನಿಂದ ಇದಿಯಾಗಿ ನಿಂತೈತಿ. ನಡುವೂರಾಗ ಕಡದರ ಕಡಲಿ ಬರತನ ಬೆನ್ನತ್ತಿ, ಮಂದ್ಯಾಗ ಹೇಳತನ ಕೈ ಎತ್ತಿ, ಮನಸರೆ ಮಾಡೇನು ಪ್ರೀತಿ. ಗೆಳೆಯಲ್ಲೈತ ಈ ಜಾತಿ, ನಿಂದ ಇದಿಯಾಗಿ ಎಲ್ಲಿಟ ಈ ಜಾತಿ. ಇವ್ ಅಡ್ಡೆ ಮಾವ ನನಗ ಬರೀ ಇಂಥವ್ರ ಗಂಟು. ಒಂದೇ ಮಾವ ಮತ್ ಒಂದೇದ ಹೊಯ್ಕೋತ ಹೋದ ನಾವು. ಇದಾಗೈತ್ ನೋಡಪ್ಪ ನನಗ. ಮಾವ
ಓ ಹೆಣ್ಮಗು ಹೆಣ್ಮಗು ಚಂದುಳು ಚಲುವಿ ನನ್ನ ಹುಡುಗಿ, ಒಕ್ಕಳ ಹೈಸ್ಕೂಲ ಸಾಲಿಗೆ ಕೈಕೊತ ನಿಲ್ಲವ ಹಾದಿಗೆ, ಏಕಿತದ ಚಂದನ ಸ್ಮೈಲಿಗೆ, ರಿಬ್ಬನ ಕಟ್ಟಿಕೊಂಡ ರಿಬ್ಬನ ಎತ್ತಿ ನಂಗ ಬರತಾಳು, ಸೈಕಲ್ ತುಳುಕೊತ ಬರತಾಳು.
ಹೌದು
ಡೊನವಾಡ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ಡೊನವಾಡ ನನ್ನೂರ ನಂಬಲಿಲ್ಲ ಹುಡುಗ್ಯಾರ, ನಾ ಬಾಳ ಹಚ್ಕೊಂಡಾಕಿ ಪಾದಳಂದ್ರ ಬಲು ದೂರ, ನಾ ಬಾಳ ಹಚ್ಕೊಂಡಾಕಿ ಪಾದಳಂದ್ರ ಬಲು ದೂರ.
ಆಹಾ. ಹೌದು. ಹಾ.
ಯಾಕ
ಹೆಂಗದೀಪ ಬೋಸಡಿ ಮಗನ?
ನಿಮ್ಮ ಕೃಪಾ ಕಟಾಕ್ಷದಿಂದ ಆರಾಮದನಪ್ಪ ಪಿಂಡ್ರಿ ಮಗನ. ಯಾಕೆ ಚಿನ್ನ, ನಾನು ಸುಮಧುರವಾದ ಸಂಗೀತ ಹಾಡ್ಬೇಕಾದ್ರೆ ನೀನು ರಾಡ್ಯಾ ಸಿಕ್ಕೊಂದ್ ದನ ಒದ್ದಾಡ್ದಂಗೆ ಒದ್ದಾಡಕತ್ತಿ. ಬಾ, ಲವ್ ಮೇರ್ ಹೇಟ್ ಮೀ ಇಲ್ಲ ಮೂಗಿನಕ್ಕಿ ಲಾಚ್ ಲಾಚ್ ಕಿಸ್ ಮೀ.
ಬಾ ಬಾ.
ಯಾಕೆ ಬಿಡುತ್ತೀವೋ ನಿಮ್ಮ ಅವನು ಹೇಳ್ಯಾರ ಬಡಿ ನನಗೆ. ಕಪಾಳ ಒಳಗೆ ಹೋಗಂಗೆ ಬಡದ್ರೆ ಏನಾತು? ಹಿಡಿದು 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 ಕಟ್ನ ಗಲ್ಲ ಕಡ್ದು ಹಲ್ಲು ಮೂಡಿಸಿದ್ರೆ ನಾ ಏನು ಒಲ್ಲೆ ಎತ್ತಿದ್ನ?
ಏಯ್ ಥು. ಈ ನಮೂನಿ ಒಂದು ಸವನ ಜ್ವಲ್ ಸುರ್ಸ್ಕೊತ್ ನಾಯಿಗತಿ ನನಗೆ ಯಾಕೆ ಬೆನ್ ಹತ್ತಿ ಅಂತೀನಿ.
ಮತ್ತು ನೀನು ಬೆನ್ನ ಹತ್ಲಾರ್ದ 80 ವರ್ಷದ ಮುದುಕಿ ಬೆನ್ನ ಹತ್ಬೇಕ ನಾನು? ಅದ್ರ ಬಾಯನಲ್ಲಿ ಮುದಿರ್ಬೇಕು, ಅದ್ರ ಸೀಸನ್ ಮುಗ್ದಿರ್ಬೇಕು, ಅದು ವಾಲ್ವಾಗ ನಂದೆಲ್ಲ ಸೀಸನ್ ಬಾದ ಆಗೈತ ಅದು ಅನ್ಬೇಕು. ಇಲ್ಲ ತಗೋ, ನಾ ಭಾಳ ಬರ್ರಗೆಟ್ಟನ, ಅದ್ರಾಗ ಗುದ್ದಾಡಿ ಬಂಗಾರ ತಗೋತನತ್ ನಾ ಅನ್ಬೇಕು. ಅದು ಕೆಲಸ ಹೊಂಡಂಗಿಲ್ಲ ಅದು. ಈಗ ನಿಂದು ವಯಸ್ಸೈತಿ, ನಂದು ವಯಸ್ಸೈತಿ, ಏನಾರ ಆದ್ರೂ ಮಕ್ಳು ಮರಿ ಚಂದ ಹುಡ್ತಾವ ಅಂತ.
ಯಾವ್ದ್ರ ಒಂದು ಉದ್ಯೋಗ ಪಕ್ಷ ಬೇಡ, ನನ್ನಂತ ಹುಡುಗಿಯರು ನಿನ್ನ ಬೆನ್ನ ಹತ್ತಾರ.
ಉದ್ಯೋಗ ನಾ ಯಾವಾಗ ಮಾಡ್ಬೇಕಂತ ಮಾಡಿದ್ದೆ, ಯಾಕೋ ನನಗೆ ಆಗಲ್ದವ್ರು ಲಿಂಬಿಕಾಯಿ ಕಂಚಿಕಾಯಿ ತುರುಕಿ ಮಾಡಿಸ್ಬಿಟ್ಟಾರ ಅವ್ರು.
ಹೌದಾ?
You mean ನನಗೆ ಒಂದೇತೆ ಇದ್ದಾಗ ಗೌರ್ಮೆಂಟ್ ನೌಕರಿ ಬಂದಿತ್ತು.
ನೀನ ಒಂದೇತಿ ಗೌರ್ಮೆಂಟ್ ನೌಕರಿ ಬಂದಿತ್ತಾ?
ಎಸ್, ಬಂದಿತ್ತಮ್ಮ.
ಅದೇ ಅಂತ ಬಂದಿತ್ತು ಹೇಳಿ ನೋಡೋಣ.
LKG UKG ಹುಡುಗರು ಟ್ಯೂಷನ್ ಹೇಳು ನೌಕರಿ ಬಂದಿತ್ತು ನನಗೆ.
ಏನಂತ ಹೇಳ್ಕೊಡ್ತಿದ್ ಹೇಳು?
A for apple, B for by egg, C for chicken 65. Apple ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ.
ಆಪಲ್ ಅಂದ್ರೆ ಹಂದಿ, ಟೈಗರ್ ಅಂದ್ರೆ ಮಲ.
ಅಟ್ ಬಿಗಿ ಇಡಬಾರ್ದು, ಮಲ ಸತ್ತೊಕ್ಕತ್ತದು. ಗಾಳಿ ಬಿಡ್ಬೇಕಲ್ಲ ಅದಕ್ಕೆ, ಸಡ್ಲು ಬಿಟ್ಟು ಮಲ.
ಮಲ.
ಅಟ್ ತೀರ ಸಡ್ಲು ಬಿಡಬಾರ್ದು, ಉಸಿರಾಟ ಹೆಚ್ಚಾಗಿ ಸತ್ತು ಹೋಗುತ್ತದು. ಒಂದು ಲೆಕ್ಕದಾಗ ಮಲ.
ಮಲ.
ಈಗ ಉಳಿತದ ಮಲ, ಸತ್ತದ ಉಳಿತದ. ಇಟ್ಟು ಕಲ್ತು ಬಿಟ್ಟಿದ್ದಂದ್ರೆ ಡಿಸ್ಟಿಕ್ ಕಲೆಕ್ಟರ್ ಹಾಕಿದ್ದೆ.
ಯಾ.
ಆದ್ರೆ ನಮ್ಮಪ್ಪ ಹಿಡ್ತಾ ಹಿಡಿದು ಕಾಲು ಜಾಗಿ ಬಿಟ್ಟ, ಹಿಂದಕ್ಕೆ ಉಳ್ದೆ. ಅವರೆಲ್ಲರೂ ಹೋದ್ರ ಮುಂದಕ್ಕೆ ಹೋಗ್ಬಿಟ್ರು. ಅವ್ರು ಒಬ್ರು ಕ್ಲೋಸರ್ ತೊಗೊಂಡ್ರು, ಒಬ್ರು ಮೊನ್ನೆ ಹೊಸ ಕೀಬೋರ್ಡ್ ತೊಗೊಂಡ್ರು. ಅವ್ರದ್ದೆಲ್ಲ ಬಾಳೆ ನಡೆದವು, ನಮ್ಮ ಹೊಯ್ಕೋತ ಹೊಂಟವು. ಹಿಂಗಾಗೈತಿ.
ಮತ್ತೇನೋ ಉದ್ಯೋಗ ಮಾಡಂಗಿಲ್ಲ ನೀನು?
ಏ ಮಾಡ್ಬೇಕಂತ ಹೇಳಿದೆ, ನಮ್ಮ ದೋಸ್ತಿಗೆ ಹೇಳಿದೆ.
ಏನಂತ?
ನೋಡಪ್ಪ ದೋಸ್ತ, ನನಗೆ ಅಂಕರು ಎಲ್ಲಿ ಹೆಣ್ಣು ನೋಡಕ್ಕೆ ಹೋದ್ರೆ ಬರೀ ನೌಕರಿ ಕೇಳ್ತಾರ, ಯಾವ್ದಾರು ನೌಕರಿ ಕೊಡ ಸಂದೆ.
ಹಾ.
ನಮ್ಮ ದೋಸ್ತ ಹೇಳಿದ, ನಮ್ಮ ದೇಶದಾಗ ಅಂಕರು ಸಾಕಷ್ಟು ಸಾಲಿ ಕಲ್ತರು ಯಾರು ನೌಕರಿ ಕೊಡಂಗಿಲ್ಲ, ನೀ ಪಾರೆನ್ಕ್ ಹೋಗ್ ದೋಸ್ತ ಅಂದ.
ಹಾ.
ಪಾರೆನ್ದಾಗ ಏನೋ ಕೆಲಸ ಕೊಡಿಸಿದ್ದ, ಭಾರಿ ಕೆಲಸ ನಂದು.
ಯಾವ್ದದು?
ತಿಂಗಳದಾಗ 5 ದಿನ ಡ್ಯೂಟಿ, 6 ಲಕ್ಷ ರೂಪಾಯಿ ಪೇಮೆಂಟ್ ಅವಿ.
ಯವ್ವಾ, ಆರ?
ಭಾರಿ ಇತ್ತದು. ಏನಿಲ್ಲ, ನಮ್ಮ ದೇಶದಾಗ ಹೆಂಡಿ ಗೊಬ್ಬರ ಹೋಗಿತ್ತಾರಲ್ಲ, ಅವ್ರ ದೇಶದಾಗ ಕುಂಡಿ ಗೊಬ್ಬರ ಹೋಗಿದ್ದಿತ್ತು.
ಹಾ.
ಆದ್ರೆ ಏನು ಮಾಡಲಿ, ಅವ್ರು ಕೊಟ್ಟದ್ದು 6 ಲಕ್ಷ ರೂಪಾಯಿ ಪೇಮೆಂಟ್ ಬರೀ ಸಬಕಾರ ಹಚ್ಕೊಳಕ ಆಗುವುದು.
ಛೀ.
ನಾವು ವಾಸನೆ ಹೋಗ್ಬೇಕಲ್ಲ, ಮತ್ತೆ ಇರ್ಲಿಲ್ಲ ಅಂದ್ರೆ ನಿದ್ದೆನ ಹತ್ತಿದ್ದಿಲ್ಲ ನನಗೆ. ಅದಕ್ಕೆ ಅದು ಕೆಲಸ ಬಿಟ್ಟೆ.
ಹಾ.
ನಮ್ಮ ದೋಸ್ತಿಗೆ ಹೇಳಿದೆ, ದೋಸ್ತ ಅಲ್ಲಿ ಇಲ್ಲಿ ಕೆಲಸ ಆಗಂಗಿಲ್ಲಪ್ಪ, ಕಡಿಮೆ ಪೇಮೆಂಟ್ ಇದ್ರು ಇರಲ್ದಕ್ಕ ನಮ್ಮ ದೇಶದಾಗ ದುಡಿತೀನಿ ಅಂತಿದ್ದೆ.
ಹಾ.
ನಮ್ಮ ದೋಸ್ತ್ ಕರ್ಕೊಂಡು ಹೋಗಿ ಒಂದು ಬ್ಯಾಂಕ್ನಾಗ ಕೆಲಸ ಕೊಡಿಸಿದ್ದವಿ.
ಹಾ.
ಆದ್ರೆ 7 ದಿವ್ಸನೂ ದುಡಿಬೇಕು, ಒಂದಿನ ಸುಟ್ಟಿನೂ ಕೊಡ್ಲಿಲ್ಲ ಅವರು.
ಯವ್ವಾ.
ನಮ್ಮ ದೋಸ್ತಗಂದೆ, ನೋಡಪ್ಪ ನಾವು ಮನುಷ್ಯರ ಮಕ್ಕಳದೀವಿ, ನಮಗೂ ಕಷ್ಟ ಸುಖ ಎಲ್ಲ ಇರ್ತಾವು, ನೋಡ್ರಪ್ಪ ನಮ್ಮನ್ನು ಟರ್ರು ಇಟ್ಟಂದೆ.
ಸುಖ ಅನ್ನೋದಿರ್ತೈತಿ.
ಹಂಗೆ ಮಾಡಬೇಡಪ್ಪ, ನಿನಗೇನಾರ ತ್ರಾಸಿದ್ರೆ ಫೋಟೋ ಹೊಡೆದು ಗ್ರೂಪಿಗೆ ಹಾಕೋತ ಬಾ ಅಂದಿದ್ರ. ಒಂದು ದಿವ್ಸ ನನಗೆ ಜ್ವರ ಬಂದಿದ್ದು ರಿಪೋರ್ಟ್ ಫೋಟೋ ಹೊಡೆದು ಹಾಕಿದ್ದೆ.
ಹಾ. ಹಾಕಿದ್ದೆ.
ಒಂದು 15 ದಿನ ಬಿಟ್ಟು ನಮ್ಮ ಆಯ್ ತಿರ್ಕೊಂಡಿದ್ದಳು, ಆಕಿ ಹೆಣ ಹೊಡೆದು ಫೋಟೋ ಹೊಡೆದು ಹಾಕಿದ್ದೆ.
ಹಾಕಿದ್ದೆ.
ಒಂದು 25 ದಿನ ಬಿಟ್ಟು ಹೊಟ್ಟೆ ಕಡ್ದು ಜಾಡ್ಸಾಕತ್ತಿತ್ತು, ಪಟ್ನ ಸೆಲ್ಫಿ ಹೊಡೆದನ ಹಾಕಿದ್ದೆ.
ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಛೀ.
ಅದ ಸಮಸ್ಯೆ ಕರೆದು ನನ್ನ ಕಾಲ್ಬರ್ಲೆ ಹೊಡೆಸಿದ್ದು.
ಅಂತ ಉದ್ಯೋಗ.
ಅವನವನ್ ಪಗಾರ ಹೆಚ್ಚು ಮಾಡ್ದನಂತ ಆಫೀಸ್ ಕರಿ ಚಪ್ಪಲ್ ಬಾಯಾಗ ತುರುಕಿ ನೆತ್ತಾಗ ತೆಗೆದ್ರ ಅವ್ರು. ಆದ್ರೆ ಚಪ್ಪಲ್ ತುರುಕಿದ ಬೇಜಾರಾಗಿಲ್ಲ, ಹಸಿ ತುಳಿದು ಇಟ್ಟಿದ್ರು ಅವರು.
ಮತ್ತೇನ್ ಮಾಡಿದ್ರು? ಛೀ.
15 ದಿನ ಬಾಯಿ ಸಿರ್ಗಂದು ವಾಸನೆನ ಹರಿತ್ ನೋಡು ಅವನು. ಅದಕ್ಕೆ ಅದು ಕೆಲಸ ಬೇಡ. ಎದಕ್ಕೆ ಬೇಕಪ್ಪ ಕೆಲಸ? ಶಿಸ್ತು ಕೆಲಸ ಮಾಡ್ಬೇಕು, ರೊಕ್ಕ ಯಾವ್ದಾರ ಬ್ಯಾಂಕ್ನಾಗ ಇಡ್ಬೇಕು, ಅದನ್ನ ಯಾವ್ರು ತುಡುಗು ಮಾಡ್ಬೇಕು. ಮತ್ತು ನಾವು ಅಲ್ಲಿ ಎಲ್ಲಿದ್ದಿರ್ತೀವಿ ಅಲ್ಲೇ ಇರ್ತೀವಿ. ಯಾಕೆ ಬೇಡ? ದೇವ್ರು ಏನು ಹುಡ್ಸಿದ್ದೇವ್ರು ಹುಲ್ಲಾಗ್ತಾನ?
ಏ!
ಹುಡ್ಸಿದ್ದೇವ್ರು ಹುಲ್ಲಾಗ್ತಾನ, ಎಲ್ಲಾರ ಒಂದು ತನ್ನ ಇಟ್ಟಿರ್ತಾನ, ಕ್ಲೋಸರ್ ಬಾಡಿಗೆ ಓಡಿ ದುಡ್ಕೊಂಡ್ ತಿನ್ಬೇಕಷ್ಟ. ಏನಿಲ್ಲ ಇದ್ರಾಗ.
ಅಲ್ಲಿ ಅಂತಕ್ಕೆ ಏನೈತೆ ಅಂತ ಮದುವೆ ಆಗ್ಬೇಕು ಹೇಳು.
ನನ್ ತಕ ಎಲ್ಲರ ತಕ ಏನೈತೆ ಅದೈತೆ ನಮ್ಮ ಕಡೆನು.
ಹಾ,
ನಿನಗೇನು ಬೇಕು?
ಆಸ್ತಿ ಅಂತಸ್ತು ಮನಿ ನೌಕರಿ
ಮೂಗಿಗೆ ಸೆದಕ್ ಬೇಕದು.
ಕೂತು ತಿನ್ನಾಕ.
ನಿಮ್ಮವನ್ ದನದಂತ ದನ ಹರಿಗಡೆ ಮೋತವ, ನಿನಗೇನು ಅಳಗಲ್ಲನ? ದುಡ್ಕೊಂಡ್ ತಿನ್ನೋದು ಕಲೀರ ನಿಮ್ಮ ಅವ್ರು. ಏನ್ ಹೇಳ್ಯಾರ ದೊಡ್ಡೋರು?
ಏನ್ ಹೇಳ್ಯಾರ?
ಏನ್ ಹೇಳ್ಯಾರ ದೊಡ್ಡೋರು?
ಏನ್ ಹೇಳ್ಯಾರ?
ನಾ ಇದ್ದಿದ್ದು ಲೇಟಾಗಿ ಬನ್ನಿ ಅವತ್ತ. ಯಾರಿದ್ರು ಯಾರು ಕೇಳಿದ್ರು ಏನು ಉದ್ದಾರದ್ರ ದೇವ್ರಿಗೆ ಗೊತ್ತ. ಅವ್ರ ಒಟ್ರು ಕುರ್ಚಿ ಹಾಕೊಂಡು ಅಲ್ಲಿ ಕೂತಾರ, ಮಂದಿ ನೆಲದ ಮೇಲೆ ಕುಂದ್ರಸ್ಯಾರ. ಅವ್ರ ಹೇಳ್ಯಾರತ್ತ, ನಾ ಇದ್ದಿದ್ದಿಲ್ಲ. ಅವ್ರ ಏನ್ ಹೇಳ್ಯಾರೋ ಇವ್ರು ಏನ್ ಕೇಳ್ಯಾರೋ ದೇವ್ರಿಗೆ ಗೊತ್ತ. ಆದ್ರೂ ದುಡ್ಡು ತಿನ್ಬೇಕು ಮನುಷ್ಯ. ನೀ ನೌಕರಿದವನ್ನ ಮದ್ವೆ ಆಗಕ್ಕನ?
ಆ
ಯಾಕೆ ರೈತನ ಮಕ್ಳು ಕಣ್ಣ ಕಾಣಂಗಿಲ್ಲ ನಿಮ್ಮವ್ರು ನಿಮಗ? ನಿಮ್ಮವ್ರಲೇ ನೆನಪು ಮಾಡ್ಕೋರಿ, ಲಾಕ್ಡೌನ್ಯಾಗ ಎಲ್ಲಾರು ನೌಕರಿದಾರ ಹೊಯ್ಕೋತ ಮನ್ಯಾಗ ಕೂತ್ರ ನಿಮ್ಮಂತಾರ ಹೊಟ್ಟಿಗೆ ಅನ್ನ ಹಾಕಿದಾರ ಒಬ್ಬ ರೈತನ ಮಕ್ಳು ಅನ್ನೋದು ಮರಿಬ್ಯಾಡ್ರಿ.
ಏನ?
ನಿಮ್ಮ ಗಂಡುಗಳು ಕೋಟಿ ಗಂಟ್ಲೆ ಪಗಾರ ತಂದ್ರು ರೊಕ್ಕ ತಿನ್ನಕ್ ಬರಂಗಿಲ್ಲ.
ಹಾ,
ರೈತನ ಮಕ್ಕಳು ಬೆಳೆದ ಅನ್ನನ ತಿನ್ನಬೇಕು. ನಿಮ್ಮವ್ರ ರೈತನ ಮಕ್ಕಳು ಅಲ್ಲಿ ಅಂದ್ರೆ ನೌಕರಿದವ್ನ ಯಾರು ಮದುವೆ ಹಾಕಿರಿ ನೀವು ಅನ್ನ ತಿಂದಂಗಲ್ಲ.
ಮತ್ತೇನು?
ನಾ ಏನಾರ ಅನ್ಯಪ್ಪ?
ಏನು
ನಾ
ಏನು
ಹಯ್ಯ ಸುಮ್ ಸುಮ್ಮ ಬಡಿತಾಳಪ್ಪ ಆಕಿ.
ಏನು? ಸುಮ್ಮ ಇರ್ತ ನೀನು.
ತುಪ್ಪ ತಿಂದಂಗ. ಅಷ್ಟ ಅದು. ಅದನ್ನೇನು ಬಿಡಿಸಿ ಹೇಳುದಿರ್ತತ, ನೀವೇ ತಿಳ್ಕೊಂಬಿಡ್ಬೇಕು ಹೊಟ್ಟಿಗೆ ಅನ್ನ ತಿನ್ನೋರು. ಹಂಗೆಲ್ಲ ಬಿಡು, ಅದನ್ನೇನು ಮಾಡ್ತೀವಿ? ಸುಮ್ಮನೆ ನನ್ನ ಮದುವೆ ಆಗು. ನಿಮ್ಮ ನಿನಗೋಸ್ಕರ ಏನೇನು ಮಾಡ್ಬೇಕಂತ ಕನಸು ಕಟ್ಕೊ ಮಾಡ್ತ ನಾವೇ.
ನನಗೋಸ್ಕರ ಏನಾರ ಮಾಡಿ ಹೇಳಿ.
ಈಗ ರೊಕ್ಕ ಇರಲಿಲ್ಲ ಅಂದ್ರೆ ಏನು ತೊಡೆ ದಿವ್ಸ ತಡಿ, ಸೀಸನ್ ಚಾಲು ಆಗಲಿ. ನಿಮ್ಮವ್ನು ಹೇಳು, ನಿನಗೋಸ್ಕರ ಏನು ಮಾಡಲಿ?
ಏನ್ ಮಾಡಿ?
ಪ್ರೀತಿಗೋಸ್ಕರ ತಾಜ್ ಮಹಲ್ ಕಟ್ಟಾರ, ಗೋಳ್ ಗುಮ್ಮಟ್ ಕಟ್ಟಾರ. ನೀವು ಹ್ಞೂ ಅಂದ್ ನೋಡು, ನಿಮ್ಮವ್ನ ಮಿಂಚಿನ ಟಿಕ್ಳಿದೆ ಎರಡು ಪೈಖಾನೆ ಕಟ್ಟಿಸ್ಬಿಡ್ತೀನಿ.
ಪೈಖಾನೆ ಯಾಕೋ?
ನಾಲ್ಕು ಮಂದಿಗೆ ಉಪಯೋಗ ಆಗ್ಬೇಕನ್ನವ. ತಾಜ್ ಮಹಲ್ ಗೋಳ್ ಗುಮ್ಮಟ್ ಕಚ್ಚಾರ, ಯಾರಿಗೂ ಉಪಯೋಗ ಅದಾವ?
ಯಾರಿಗೂ ಇಲ್ಲ.
ಪೈಖಾನೆ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಅರ್ಜೆಂಟ್ ಇದ್ದಾರ ಕೂತಾರ.
ಛೀ,
2 ದಿವಸ ಸಿಂಗಲ್ ಚಾ ಬಿಟ್ರೆ ಏನೂ ಇಲ್ಲ ಅದ್ರಾಗ. ಬಾ ಅಂದ್ರೆ ಎಲ್ಲಿಂದ ಬರ್ಬೇಕದು? ಮಾಡ್ಬಿಡ್ನು.
ಇಂಥ ಇಂಥ ಸಡಗರ್ಕಾಯಿ ನಾನು ನಿನ್ನ ಮದುವೆ ಆಗ್ಬೇಕು.
ಹ್ಞೂ, ಲಾಭ ಐತೇವಿ ಅದ್ರಾಗ.
ಏನೈತಿ?
ಕುರ್ಚೆ ಕುಂದ್ರಸ್ನಲ್ ನಿನ್ನ.
ಓಹೋ, ಮುಂದೊಂದು ಕುರ್ಚಿ ಹಾಕು, ಬಡಗಿ ಕೊಡು, 5 ರೂಪಾಯಿ ಇಸ್ಕೊಳ್ದು ಒಳಗೆ ಕಳ್ಸೋದು, 5 ರೂಪಾಯಿ ಇಸ್ಕೊಳ್ದು ಒಳಗೆ ಕಳ್ಸೋದು.
ಹುಚ್ಚಿದೆ, ಸೆಣಕಿದ್ದೀನಿ.
ಯಾಕೋ
ಕಿಪ್ಪಿ ಕೀರ್ತಿಗಿರುವಷ್ಟು ನಾಲೆಜುನು ನಿನಗಿಲ್ಲ ನೋಡು.
ಯಪ್ಪ, ನಾಲ್ಕು ನಾಲ್ಕು ಮಂದಿನ ಮೇಂಟೈನ್ ಮಾಡ್ಕೊತ ಹೋಗ್ಲ್ಯಾ?
ಮಾಡ್ಬೇಕು ನಿಮ್ಮ ಮೌನ್. ಈಗ ಸಾಯ್ಲೋ ಇನ್ನೊಂದು ತಾಸಿಗೆ ಸಾಯ್ಲೋ ತಳಕ್ಕೆ ಯಾಕೆ ನಾಲ್ಕು ಮಂದಿ ದಚ್ಚು ಹೊತ್ತ ಮುತ್ತು ಹೊತ್ತ.
ಮೌನ್ ನಿನಗೇನು ಅಳಗಲ್ಲಾಗೈತಿ? ಇಡೀ ಇಡೀ ನಮ್ಮ ಡೊಣವಾಡ ಹುಡುಗರು ಎಲ್ಲ ಮೈ ಮೇಲೆ ಬಿದ್ರು ನಿಮ್ಮ ಮೌನ್ ಏನೂ ಅಳಗಲ್ಲಾಗಲ್ಲಂಗದಿ. ನಾ ಮಾಡ್ಬೇಕು, ಹರ್ರೆ ಇದ್ದಾಗ ಮಾಡ್ಬೇಕು, ವಯಸ್ಸಾದೇನು ಸುಮ್ಮನೆ ಮನ್ಯಾಗ ಇರ್ಬೇಕು, ಅದು ಜೀವನ. ಅದೇನು ಮಾಡ್ತಿ, 10 ರೂಪಾಯಿ ಇಸ್ಕೋಬೇಕು.
ಹಾ
ಬಾಗ್ಲ ಬಡದ್ ಪಟ್ನ ಹೇಳ್ರವ, ಭಾಳ ಮಾತಾಡ್ಬೇಡ್ರಿ ಹೇಳ್ರಿ, ನಾ ನೀರು ಹಾಕ್ಬೇಕು ಹೇಳ್ರಿ, ಎದ್ದು ಬರ್ರಿ.
ಹಾ
ನಾ ಅಲ್ಲಿ ಏನೈತಿ, ಏನು ಬಂಗಾರ ಐತ ತೊಡ್ಕೋತ ಕೂತ್ರಿ ಲಘು ಹೇಳ್ರಿ ಅನ್ಬೇಕು. ಯಾಕಂದ್ರೆ ಗಂಡು ಮಕ್ಳು ಬಾರ್ ಅಂಗಡ್ಯಾಗ ಕೂತ್ರೆ ಹೇಳಂಗಿಲ್ಲ, ಹೆಣ್ಮಕ್ಳು ಈ ಜಾಗದಾಗ ಕೂತ್ರೆ ಮೊದಲ ಹೇಳಂಗಿಲ್ಲ ಅವ್ರು.
ಯಾಕೋ
ವಿಚಾರ ಮಾಡಿ ನೋಡು, ಕೋಟಿ ಗಂಟ್ಲೆ ಖರ್ಚು ಮಾಡಿ ಟಾಯ್ಲೆಟ್ ಕಟ್ಸಿರ್ತಾರೆ, ಒಬ್ರು ಕುಂದ್ರಂಗಿಲ್ಲ ಅದ್ರಾಗ.
ಹಾ
ಅದ್ರ ಕಟ್ಟಿಗೆ ಕುಳ್ಳ ಒಟ್ಟುದು ಚರಿಗೆ ತಗೊಂಡ್ ಬಾ ಕಲ್ಲವ ಬಾ ಮಲ್ಲವ, ಚರಿಗೆ ನೆಲಕ್ಕಿಟ್ರಲ್ಲ ಅಲ್ಲಿ ಚಾಲು ಊರು ಸಬರಿ ಕೌನ್ ಜೋಡಿದಳ ಕೌನ್ ಜೋಡಿದಳ. ನಿಮ್ಮವ್ರು ಊರಿಗೆ ಉರಿ ಹಚ್ಚಿ ನೀರು ಸುರಿದ್ ಮನಿಗೆ ಬಂದಿರ್ತೀರಿ ನೀವು. ಆದ್ರೆ ನಮ್ಮ ಗಂಡು ಮಕ್ಳ ಜೀವನ ಹಂಗಲ್ರಿ.
ಹೆಂಗ?
ನಮ್ದೇಟ್ರಿ ಜೀವನ, ಒಂದ್ ಚಾಯ್ಸ ಒಂದ್ ರೈಸ ಮುಗಿದೋತ್ ನಮ್ದು.
ಅಲ್ಲೇದಾರ ನೋಡು, ನಿನ್ನ ಗುಂಪಿಗೆ ಸೇರಿದವರು.
ಇನ್ನೊಬ್ರು ಹೊಸಬರಿ ನಮಗೆ ಬೇಕಾಗಿಲ್ಲ. ಆದ್ರೆ ನೀವು ಹೆಣ್ಮಕ್ಳೇನು ಅಲ್ಪ ಇರ್ತೀರಿ. ನಮ್ಮ ಮೊನ್ನೆ ನಾಟಕ ಮುಗಿಸ್ಕೊಂಡ್ ಬರಾಕತ್ತಿದ್ನ, ಇಬ್ರು ಕೂಡಿ ದಾರಿ ಹಿಡಿದು ಚಾಲು ಮಾಡಿದ್ರು.
ಹಾ ಏನಂತ?
ಯಕ್ಕ ಸಂಜಿದಾತನ್ ಬೇ ಅಂದ್ಲ.
ಹಾ
ಹ್ಞೂ ಬೇ ತಂಗಿ, ಗಂಟು ಬರೋ ಹೊತ್ತಾತ್ಲ, ಬಿಸಿ ಬಿಸಿದ ಅಳ್ಕಂದ್ ಮಾಡೀನಿ, ನೀನು ಅದಕ್ಕೆ ನಟ್ ಗಟ್ಟಿ ಅಂದ್ ಮಾಡ್ತನಲ್ಲ ಆಕಿ.
ನೀ ಏನ್ ತಿಳ್ಕೊಂಡಿ?
ಗಂಡ ಬಂದು ಏನು ಅಳ್ಳಕಂದ್ ತಿಂದು ಏನು ಗಟ್ಟಿ ಅಂತ ತಿಂದು ದೇವ್ರಿಗೂ ಗೊತ್ತವ.
ಏಯ್, ನೀ ಏನ್ ತಿಳ್ಕೊಂಡಿ?
ಏನದು
ಅಳ್ಳಕಂದ್ರೆ ಸಾಂಬಾರು, ಗಟ್ಟಿಂದಂದ್ರೆ ಪಲ್ಲೆ.
ಇನ್ನು ಒಡವಡ್ಕಂದಂದ್ರೆ ಹಿಟ್ಟಿನ ಜುನುಕನ? ಹೋ, ತಿನ್ನಲ್ದಾರ ತಿನ್ನಲ್ದಂಗೆ ಮಾಡಿ ಇಡ್ತಿರಲ್ಲೋ ನಿಮ್ಮ ಅವ್ರು. ಏನು ಹೆಸರು ಇಡ್ತಾರ್ರಿ ಅಳ್ಳಕಂದು ಗಟ್ಟಿ ಅಂದು ಚಂದಂಗೆ ಹೆಸರು ಇಡ್ಬೇಕು. ಬದ್ನಿಕಾಯಿ ಪಲ್ಯ ಬ್ಯಾಳಿ ಪಲ್ಯ ಅನ್ಬೇಕು ಅದಕ್ಕೆ. ಹಾಂ ಮತ್ತ, ಹಾಂ ಮತ್ತ
ಆ ಎಲ್ಲ ಇಡ್ಬೇಕು. ಹೋಗೋಗ, ನಿನ್ನ ಹತ್ರ ಅದು ಇಲ್ಲ ಇದು ಇಲ್ಲ ಅಂತ ಮದುವೆ ಆಗ್ಬೇಕಾ? ನಾನು ಮದುವೆ ಆಗಬೇಕಾ?
ಆಗ್ಲ ಮತ್ತ. ಎಸ್,
ನಡಿ, ನನಗೇನು ಕೊಡಿಸ್ತೀನಿ ನೀನ್ ಜಾತ್ರೆ ಒಳಗೆ? ಏನು ಇಲ್ಲಂತಿ.
ಜಾತ್ರೆ ಗೀತ್ರೆಗೆ ಏನು ಮಾಡ್ತಿ, 4 ದಿನದ ಬಾದಕ್ಕವು ತಿನ್ನು, ಹೊಟ್ಟೆ ತುಂಬ ಇನ್ನು ತಿನ್ನು ಉಣ್ಣು. ಕೋಟಿ ರೂಪಾಯಿ ಖರ್ಚಾಗಲಿ ನಾವು ವಿಚಾರ ಮಾಡಂಗಿಲ್ಲ. ತಿನ್ರಿ ಉಣ್ರಿ, ಜಡ್ಡ ಜಾಪತ್ರೆ ಅಳಗಲ್ಲ.
ಸಾಕು, ಒಂದು ನೀರಿನ ಬಾಟ್ಲಿ ತಂದು ಕೊಡು, ನೀರಿನ ಬಾಟ್ಲಿ ತಂದು ಕೊಡು ಸಾಕು.
ಆ ನೀರಿನ ಬಾಟ್ಲಿ ಇನ್ನೊಂದು ತಾಸಿ ಮಳೆ ಹಾಕತ್ ನಿಮ್ಮ ಮೌನ್ ಎಟ್ಟು ಕುಡ್ದಿ ನೀರು ನೀನು? ನೀರಿನ ಬಾಟ್ಲಿ ಐತಿ, ನೀರಿನ ಬಾಟ್ಲಿ. ದೊಡ್ಡವನು ರಾಜಸ್ಥಾನಕ್ಕೆ ನಾಟಕ ಕರ್ಕೊಂಡು ಹೋಗಿನಿಕಿನ್ನ ನೀರಿನ ಬಾಟ್ಲಿ ಸಿಕ್ಕಿರಕ್ಕಿಲ್ಲ ನೋಡಪ್ಪ. ಆಕಿ ಏನು ಕರ್ಮ ಎಲ್ಲಿ ಹೋಗಿ ತೊಳ್ಕೊಲಿ ದೇವ್ರ ಇದನ್ನು.
ಎಲ್ಲಿ ತೊಳ್ಕೊಬೇಡ, ಇಲ್ಲೇ ತೊಳ್ಕೊ.
ನೀರಿನ ಬಾಟ್ಲಿ ಅಕ್ಕ, ನೀರಿನ ಬಾಟ್ಲಿ ಜೋಡಿ ವಡಾನು ತೊಗೊಂಬರ್ತೀನಿ ನಿನಗೆ.
ವಡಾನ
ಏ ಭಾರಿ ಮಾಡ್ತಾರ ಇಲ್ಲೇ. ಅದು ಯಾವ್ದದು ಹಿಂದೆ ಹೋತಲ್ಲ ಊರು, ಯಾವ ಊರು ಅದು?
ನಾಗರಮನೊಳೆ
ನಾಗರ ಮುನ್ನೊಳಗ ವಡ ಫೇಮಸ್ ಮಾಡ್ತಾರ. ಬಟ್ಟ ಅದನ್ ಬಟ್ಟ ಬಸ್ ಸ್ಟ್ಯಾಂಡ್ನಾಗ ಹೋಟೆಲ್ ಇಟ್ಟಾನ, ಒಂದು ಬಟ್ಟ ಇಲ್ಲ ಅವಂಗ.
ಬಟ್ ಇಲ್ದ ವಡ ಹೆಂಗ್ ಮಾಡ್ತಾನ?
ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡಿ ಹಿಂಗ್ ಮಾಡ್ತಾನ.
ಹೆಂಗ್ ಮಾಡುದು?
ಪಾಟ್ ಪಾ ಅವ್ನ್ ಗಣ್ಣು ತಗೊಂಡ್ ಕಂಪೌಂಡ್ ಹೊಡ್ಯಾಕತ್ತಿದ್ದವ. ಅಲ್ಲ, ವಡ ಏನೋ ಮಾಡಿದ, ತೂತ್ ಹೆಂಗ ಹಾಕ್ತಾನವ? ಹಿಂಗ ಹಾಕಕ್ ಅಲ್ಲಿ ಸಲ ನಚ್ಚಕತ್ತಾರ, ಯಾಕೋ ರೇಟ್ ತೂತ ಹಾಕಿರ್ತಾನವ.
ಎಕೋರಡ್ ತೂತಂದ್ರ
ನಾನು ತಿನ್ಬೇಕತ್ ಮೊನ್ನೆ ನಸಕ್ನಾಗ ಎದ್ದು ಅದೇ ಉಂಗುರು ಉಂಗುರು ಕೂದ್ಲು ಬತ್ತು ಹೊಳೆ ಬನ್ಯವ.
ಛೀ.
ಅದು 2 ದಿವ್ಸ ಆದ್ಮೇಲೆ ಗೊತ್ತಾತ ಕೂದ್ಲು ಅಲ್ಲದು, ಕೋತಂಬ್ರಿ ಅದು.
ಹೋ ಅಗ
ಟೇಸ್ಟ್ ಹೆಚ್ಚಾಗ್ಲ ಸೂಡನ್ ಕಿತ್ತು ಹಾಕ್ಬಿಟ್ಟ ನಾವ.
ಇದನ್ನು ಅಲ್ಲ.
ಅದು ಸೂಡ ಎಣ್ಣೆ ಕುದ್ದು ಕರ್ಮ್ ಕುರ್ಮನ
ಥೂ ಮುಚ್ಚಬಾಯ್. ನಂಗೆ ಇದನ್ನು ಅಲ್ಲೇ ನಂಗೆ
ಕೋತಂಬ್ರಿ ಒಲ್ಲೆ. ಮೂಲಂಗಿ ತಿತ್ತೇನ?
ನಿಮ್ಮ ಸತ್ಯಾನಾಶ ಆಗ್ಲಿ, ನಿಮ್ಮ ಸತ್ಯಾನಾಶ ಆಗ್ಲಿ.
ಮೂಲಂಗಿ ಕೋತಂಬ್ರಿ ಒಲ್ಲೆ ಅತ್ತಕ್ಕೆ.
ಇದು ಅಲ್ಲ. Pizza burger.
Pizza ತಿನ್ನಲ್ಲ, ಚಲೋ ಇರ್ತದ. ಸೇಮ್ ಚಪಾತಿ ಮೇಲೆ ನಾಯಿ ವಾಂತಿ ಮಾಡ್ಕೊಂಡಂಗಿರ್ತದ. ಎಂಟೋಳ್ ಮ್ಯಾಗ ಬಿಡೋದು, ಎಸಳು ಎಸಳು ನೆಕ್ಕಿ ಬಿಡೋದು, ಚರ್ರ ಚರ್ರ ಚರ್ರ. ಬೇಡ, ಪುಳಿಯೋಗರೆ ತಿನ್ಬೇಕಮ್ಮ.
ಹಾ, ಪುಳಿಯೋಗರೆ.
ತಿನ್ನು, ಟಿವ ಬಾ ಚಂದ ತೋರಿಸ್ತಾರ ನೋಡು.
ಹಾ, puliyogare.
MTR puliyogare ತೇಟ್ ಅಮ್ಮ ಮಾಡಿ ತರಾನಿ. ಅಮ್ಮ ಒಡ್ಡಿ ಕಾಲು ಕೊಟ್ಟೈತಿ, ತಿನ್ನು ಪುಳಿಯೋಗರೆ.
ಇದನ್ನು ಒಲ್ಲೆ. ಪಾನಿಪುರಿ.
ಪಾನಿಪುರಿ ನಿಮ್ಮವ್ರವ್ರ ಉಪ್ಪು ಎಲ್ಲಿಂದ ಉತ್ಪತ್ತಿ ಆಗಿರ್ತದ?
ಹ್ಮ್.
ಉಪ್ಪಿನ ಗೌಡನ ಇರುತ್ತಿಲ್ಲ ಅವ್ರದ್ದು. ನಿಮ್ಮವ್ರು ತಿನ್ನೋದು ತಿನ್ರಿ, ಮನ್ಯಾಗ ರೊಟ್ಟಿ ಪಲ್ಯ ಮಾಡಿರ್ತಾರ ಅಂತ ತಿಂದ್ರ 4 ದಿವಸ ಹೆಚ್ಚಿಗೆ ಬದುಕ್ತಿರ್ರಿ. ಪಾನಿ ತಿಂದೆ, ಗೋಬಿ ಮಂಚೂರಿ ತಿಂದೆ, ಅವ ಎಲ್ಲಿ ಕೆಬರಿ ಕೊಟ್ಟಿರ್ತಾರೋ ಇವ್ರವ್ರು ಮೂಗಿ ಗೀಸ್ ತಿಂದು ಮನೆಗೆ ಬಂದಿರ್ತಾರೆ. ಇವ್ರು ತಿನ್ನೋದು 15 ರೂಪಾಯಿ ಪ್ಲೇಟ್ ತಿಂದಿರ್ತಾರೆ. ಇನ್ಸ್ಟಾಗ್ರಾಮ್ನಾಗ ಬಿಲ್ಡಪ್ ನೋಡ್ಬೇಕಿರ್ದು.
ಏನ್
I am also is beautiful special panipuri. ಇವ್ ನಾವು 1000 ರೂಪಾಯಿ ಕೊಟ್ಟು ಸೆರೆ ಕುಡಿದ್ರು ಮನ್ಯಾಗ ಯಾರಿಗೂ ಗೊತ್ತಿರ್ಲಂಗೆ ಮಾಸ್ಕ್ ಹಾಕೊಂಡ್ ಬಂದು ಮಕ್ಕೊಂದಿರ್ತೀವಿ. ಇವ್ರು ತಿನ್ನೋದು 15 ರೂಪಾಯಿ ಪಾನಿಪುರಿ ತಿಂದು ಇಡೀ ಜಗತ್ತಿಗೆ ಪ್ರಚಾರ ಮಾಡಿರ್ತಾರೆ ಇವರು. ಎದಕ್ಕ ಅನ್ನೋದು ಹೆಣ್ಣು ಮಕ್ಕಳು ಅಂತ ಪಾನಿಪುರಿ ತಿಂತ ಅಂತ ಪಾನಿಪುರಿ ರೊಟ್ಟಿ ಪಲ್ಯ
ಏನ್ ಅಡ ಇಂಥ ಉಪಾಧಿಪಿ ಮಾಡಿ ನಾ ಸರ್ಕಾರದವ್ರೆಲ್ಲ ನಮಗ್ ಮಾಡ್ಯಾರ, ನಿಮಗೇನ್ ಮಾಡ್ಯಾರ ನಿಮ್ಮ ಅವನ?
ತೊಳೆದ್ರಲ್ಲವ ಯವ್ವ, ಹಸನ್ ತಂಗ ತೊಳೆದು ಡಬ್ ಹಾಕಿದ್ರಲ್ಲವ ಕಡನಿಗೆ.
ಎಲ್ರಿ?
ಇವ್ ಎಲ್ಲಿದ್ರವ ಯವ್ವ ಬಂದ್ರೆ ಆಧಾರ್ ಕಾರ್ಡ್ ತಾಯಿಂದಿರ ಪುಣ್ಯ ಆತ್ಲವ ಯವ್ವ. ಏ ಸಲ ಹೋಗಿ ಬಂದ್ರಿ ಯವ್ವ ಧರ್ಮಸ್ಥಳಕ್ಕೆ ಯವ್ವ? ಚಲೋ ಆಯ್ತು ಹೋರ್ಯವ್ವ. ಈಗ ಅಡ್ಡಾಡ್ರಿ, ಮತ್ತೆ ಇನ್ನೊಂದು 2 ವರ್ಷದಾಗ ಬಂದ್ ಮಾಡ್ತಾರ ಯವ್ವ. ಎಟ್ಟೈತ್ ನೋಡ್ರಿ ಗಂಡ್ಮಕ್ಳ ಜೀವನ. ಅಂಗಿ ಹರ್ಕೊಂಡ್ ಪ್ರಚಾರ ಮಾಡಿದಾರ, ನಾವು ಅವ್ರೇನ್ ಪ್ರಚಾರ ಮಾಡಲಿಲ್ಲ. ಅವ್ರು ಅವಂಗ ಹಾಕುನ ಬ್ಯಾಡವ, ಇವಂಗ ಹಾಕುನ, ಯಾರಿಗೆ ಗೊತ್ತು ಮನಿ ಬಂದಾರೋ ಅವ್ರಿಗೆ ಗೊತ್ತಿಲ್ಲ. ಆದ್ರೆ ಎಲ್ಲ ಉಪಯೋಗ ಅವ್ರಿಗೆ ಅದು. ನೋಡ್ರಿ, ಬಸ್ ಫ್ರೀ ಮಾಡಿದ್ರೆ ಆಧಾರ್ ಕಾರ್ಡ್ ತೋರಿಸಿ ಸೀಟ್ ತುಂಬ ಟಿಂಗತ್ ಕೊಟ್ರ.
ಇವನು ಬಚ್ಚಾರ್ ತೆಗಿಸಿ ನಾವೇನು ಕರ್ಮ ಮಾಡಿವಿ ಅಂಬ ಅಲ್ಲಿ ಬಾಕಲ್ದಾಗ ಬತ್ತೇನ್ಲೆ ನಾಗರ ಮುನ್ನೋಳೆ. ಅವ್ನು ಏನು ಪಾಪ ಮಾಡಿ ಜರ್ಗಡ್ತಾ ಬಸ್ ಹೊಡ್ಯಾಕ ಬಂದಿದ್ರು ನಮ್ಮನ್ನು ತೆಗೆದು ಹೋಗೋದು ಕಂಡಕ್ಟರ್ ಡ್ರೈವರ್ನ ಕಂಟ್ಯಾಗ ಹೋದ್ ಬಸ್ ತೊಗೊಂಡು ಮೂಡ್ಕದರ್ಗೆ ಹಾಕ್ತಿದ್ರು. ಪುಣ್ಯಕ್ಕೆ ಬಿಟ್ಟಾರ, ಕುಕ್ಕರ್ ಕೊಡಂಗಿಲ್ಲ ಅಂತ ಬಿಟ್ಟಾರ ಅವರು. ಲೇ ನಿಮ್ಮೂರು ಗಂಡ್ಮಕ್ಳು ಒಗ್ಗಟ್ಟಿರ್ಲಿಕ್ಕೆ ಎಲ್ಲ ಲಾಭ ನೀವು ಮಾಡ್ಕೊಂಡಿರ್ರಿ.
ಏನು?
ಅಲ್ರಿ, ನಾವು ಗಂಡ್ಮಕ್ಳು ಒಗ್ಗಟ್ಟಾಗಬೇಕು, ಯಾಕಂದ್ರೆ ಬಸ್ ಫ್ರೀ ಮಾಡ್ಯಾರ ಮಾಡಲ್ರಕ್ಕ.
ಹಾ.
2000 ರೊಕ್ಕರ ನನಗೆ ಜಮಾ ಆಕಾತ್ ಮಾಡಿದ್ದವು ಇವ್ರಿಗೆ ಪಟ್ ಉರುತಾವ್ರಿ. ಇವನು 2000 ಹಾಳಾಗ ಹೋಲ್ ರೇಷನ್ ರೊಕ್ಕರ ನನಗೆ ಜಮಾ ಆಗ್ಯಾವತ್ತು. 25 ದಿನ ಬ್ಯಾಂಕಿಗೆ ಅಡ್ಡಾಡಿ ಚಪ್ಪಲ್ ಹರಿದು ಅದು 10 ರೂಪಾಯಿ ಜಮಾ ಆಗಿಲ್ಲ. ಯಾರಿಗಾರ ಆಗ್ಯಾವ? ಇಲ್ಲಿಲ್ಲ, ಅದು ಹಾಳಾಗೋಗಿಲ್ಲ. ಬಸ್ರಾದ್ರೆ ಹೆರಿಗೆ ಬತ್ತಿ 6000 ರೂಪಾಯಿ ಕೊಡ್ತಾರೆ ಅವ್ರಿಗೆ. ಗಂಡ್ಮಕ್ಳಿಗೆ ಬಸರ್ ಮಾಡಿದ್ರೆ ಯಾರ 10 ರೂಪಾಯಿ ಹಾಕ್ಯಾರ? ಇಟ್ಟ ಕೂಗೊಡ್ದು ಮನೆಗೆ ಹೋಗೋದು, ನೀವೇನು 10 ರೂಪಾಯಿ ಕಾಣೋದಿಲ್ಲ. ಮತ್ತು ಅವ್ರ ಬಾಲ್ ಹೊಡ್ಯಾಗ ಮತ್ತು ಹಾಂ ಹ್ಞೂ ಹ್ಞೂ ಉಣ್ಣಿ ಪುಡಿ ಅತ್ತ ಇದು.
ಏಯ್, ಉಣ್ಣಿ ಪುಡಿ ಅಲ್ಲ ಅದ, ತತ್ತಿ.
ಕೊಡ್ತಾರಲ್ಲ ಮೂಗಿಗ್ಗಿ ತತ್ತಿ ಶರ್ಗ್ ಮರಿ ಮಾಡ್ಕೊಂಡು ಗುಳು ಗುಳು ನುಂಗ್ತಿರ್ಲ, ಮತ್ತೆ ಯಾರು ಕಸ್ಕೊಂಡು ತಿಂದ್ಗಿದ್ದಾರ ಅಂತೇಳಿ ನಿಮ್ಮ.
ಸರ, 9 ತಿಂಗಳು ಕಷ್ಟಪಟ್ಟಿರ್ತೀವಿ.
ಹಲೋ ಮೇಡಮ್, ನಾವು 9 ತಿಂಗಳ ಸಂಬಂಧ ಎಷ್ಟು ರಾತ್ರಿ ಆಗಲಿ ಕಷ್ಟಪಟ್ಟಿರ್ತೀವಲ್ಲಿ ಬಿಟ್ಟು ಬಿಡ್ತಾರ ಇವ್ರು ಎಲ್ಲರೂ. ಹಂಗಾರಿ ಬ್ಯಾನಿ ತಿಂದವ್ರು ನೋಡ್ತಾರ, ತುಪ್ಪ ಕೊಟ್ರ ಯಾರು ನೋಡೋದಿಲ್ಲ. ಇಷ್ಟರ್ರಿ ಜೀವನ. ನಾಳೆಗೆ ಅದಕ್ಕೆ ಎಲ್ಲರೂ ಗಂಡ್ಮಕ್ಳು ಒಗ್ಗಟ್ಟಾಗಿ ವಿಧಾನಸೌಧ ಮುಂದೆ ಸಾಬುದಾನಿ ಸತ್ಯಾಗ್ರಹ ಮಾಡೋಣ.
ಅದು ಉಪ್ಪಿಂದಲ್ಲ,
ಉಪ್ಪಿನ ಗಾಂಧೀಜಿಯವ್ರು ಮಾಡ್ಯಾರ ಅಕ್ಟೋಬರ್ 2ಕ್ಕ, ನಾವು ಡಿಸೆಂಬರ್ 4ಕ್ಕೆ ಸಾಬುದಾನಿ ಸತ್ಯಾಗ್ರಹ ಮಾಡ್ತೀವಿ ನೋಡ್ರಿ. ಅವ್ರಿಗೆ ಹೆಣ್ಮಕ್ಳಿಗೆ ಏನು ಬೇಕಾದ್ ಕೊಡ್ರಿ, ಗಂಡ್ಮಕ್ಳಿಗೆ ಇನ್ನು ಜೋಕುಮಾರ ಪಿಂಚಣಿ 1500 ರೂಪಾಯಿ ಜಮಾ ಆಗ್ಬೇಕು.
ಏಯ್, ಇದೆ ಅಂತ ಜೋಕ್ಮಾರ್ ಪಿಂಚಣಿ
ಮತ್ತು ನಿಮಗೆ 2000 ಎದುರು ಹಾಕವು, ಮತ್ತು ನಮ್ಮ ಜೋಕುಮಾರ್ಗಳು ಬೇಡ, ನಮಗೂ ಬೇಕಾ 1500 ರೂಪಾಯಿ ಜಮಾ ಮಾಡ್ಕೊಂಡ ಕೈ ಬಿಡ್ತೀವಿ ನಾವು.
ಗೃಹಲಕ್ಷ್ಮಿ.
ಏ ನಿಮ್ಮವ್ರು ನಮ್ಮದು ಕಸ್ಕೊಂಡಾರ ನಿಮಗೆ ಕೊಟ್ಟಾರ ತಗೋರಿ.
ಏನು ಏನೋ ಮದುವೆ ಆಗ್ಬೇಕಾ?
ಮದುವೆ ಆಗ್ಬೇಕು, 20 ರೂಪಾಯಿ ಕೊಡ್ತೀನಿ ಲವ್ ಮಾಡ್ಬಾ.
1 ರೂಪಾಯಿ ಕೊಟ್ಟು ಉಪ್ಪಿಟ್ಟು ತಿನ್ನಿಸಿ ಬಡಿತೇನ.
2 ರೂಪಾಯಿ ಕೊಟ್ಟು ಸಿರನು ತಿನ್ನಿಸ್ ಯಾರು ಬೇಡತ್ತಾರ ನಿನಗೆ? ಒಟ್ನ್ಯಾಗ ಲವ್ ಮಾಡ್ಬಾ, ತಂಡ ಎತ್ತೈತಿ ನನಗೆ.
ವಲ್ಲ, ಒಟ್ಟ ಲವ್ ಮಾಡ್ಬೇಕಾ?
ಎಸ್ ಬಾರ ಯವ್ವ.
ಮಾಡ್ಲಾ? ಯಾಕೆ ಏನಾಯ್ತು? ಏನು
ಈ ಊರ್ ಚೇರ್ಮನ್ ಬರ್ಬೇಕ ಯವ್ವ ಈಗ ಲವ್
ಯಾಕೆ ಏನಾಯ್ತು?
ಆಗುದೆಲ್ಲ ಆಗೋಗೈತಿ, ನೀನು ಉಳ್ದಿಲ್ಲ.
ಬರಂಗಿಲ್ಲ ಅಂದ್ರೆ ಕಾಲ್ ಕಟ್ಟು ತರ್ಸಿದ್ರ
ಚೇರ್ಮನ್ ಭಾಳ ಕೆಟ್ಟದ ನಾವ ಯವ್ವ.
ಯಾಕೋ?
ಅದನ್ನ ಈಗ ಹೇಳೋದಿಲ್ಲ, ರಾತ್ರಿ 12ಕ್ಕೆ ನಿನಗ ಅವ ಹೇಳ್ಕ.
ಮತ್ ಹೆಂಗ್ ಲವ್ ಮಾಡ್ಲಿ ನಾನು?
ನಿನ್ ಹೆಂಗ್ ಲವ್ ಮಾಡ್ಲಿ?
ಅಮ್ಮ ಇಂಥ ಸೇರಂಗಿಲ್ಲವ. ಈಗ ಹಾಸಿಗೆ ನೀರ ಐಕಳಗ್ ಮೊನ್ನೆ
ಯಾಕೋ? ಮತ್ ಹೆಂಗ್ ಮಕ್ಳಕ್ಕಾವು?
ದೂರಕ್ ದೂರ.
ಮತ್
ಈಗ ದೇವ್ರಿಗೆ ನೈವೇದ್ಯ ಮಾಡಿ ತುತ್ತು ಮಾಡಿ ಉಣ್ಣಿಸ್ತೇನ?
ಇಲ್ಲ.
ದೇವ್ರ ಮುಂದಕ್ಕಿ ಸ್ವಾಹ ಆತಿ. ಹಂಗ ಇದು ಮದುವೆ ಆಗ್ಬಿಡ್ನು ನಿನಗೆ ಯಾವ ನೆಂಪಕತ್ ನೀ ಅಡಿಗೆ ಮನ್ಯಾಗ ಸ್ವಾಹ ಅಂದ್ಬಿಡುದು. ಮುಗಿತ್ ಏಳೆಂಟು ಮಕ್ಳು ಮರಿ ಹಾಕವು, ಹೆಗಲ್ ಮೇಲೆ ಒಂದು ತೊಡಿ ಮೇಲೆ ಒಂದು ಹೊತ್ಕೊಂಡು ಅಡ್ಡಾಡ್ಬಿಡುದು. ಮತ್ತು ಉದ್ಯೋಗ ಮಾಡಂಗಿಲ್ಲತ್ತಲ್ಲ, ಇದನ್ನ ಉದ್ಯೋಗ ಚಾಲು ಮಾಡಿಬಿಡ್ನು.
ಒಟ್ಟೇನು ಮತ್ ಯಾವ್ದು ಉದ್ಯೋಗ ಅದ?
ನಿನಗೊಂದು ಇದನ್ನ ಕೊಡಿಸ್ನವಿ, ಅದು ಹಿಂಗೆ ತೊಗೊಂಡ ನಾವೊಂದು ದೊಡ್ಡ ಬಾರ್ಕೋಲ್ ಮಾಡಿಸ್ಬಿಡ್ತೀನಿ.
ಯಾವುದು?
ಮಂದಿ ಎಲ್ಲಿ ಭಾಳ ಇರ್ತಾರ ಅಲ್ಲಿ ಚಾಲು ಮಾಡಿಬಿಡುದು.
ಹಾ, ಕರೆಕ್ಟ್.
ಅವಸರದಾಗ ಗರ್ಭದ ಗುಡಿ ಬೆಂಕಿ ಹಚ್ಕೋತಿದ್ ನೋಡಿ. ಇಟ್ಟು ಮಾಡಿಬಿಟ್ಟು ಅಂದ್ರೆ ಯಾರು ಚಿಲ್ಲರ್ ಕೊಡಾರ ಚಿಲ್ಲರ್ ಕೊಡ್ತಾರ, ನೋಟ್ ಕೊಡಾರ ನೋಟ್ ಕೊಡ್ತಾರ. ಚಿಲ್ಲರ್ ಚಿಲ್ಲರ್ ನಿನಗ, ನೋಟ್ ನೋಟ್ ನನಗ.
ಮತ್ತ ಗಟ್ಟಿ ಗಟ್ಟಿ ಕಳ
ಜ್ವಾಳ ಕಾಳ ಬಂದು ಅಂದ್ರೆ ಸಂಗೀತಗಾರ ಕೊಟ್ಬಿಡ್ನಪ್ಪ. ಪಾಪ ತಂದೆ ಮಕ್ಕಳು ಬಾರ್ಸಕ್ ಬಂದಾರ, ಮತ್ತು ಕ್ಲೋಸರ್ ಡ್ರೈವರ್, ಮತ್ತು ಯೂಟ್ಯೂಬರ್ 4 ಮಂದಿ ಬಂದಾರ. ಅವರು ಅವ್ರವ್ರು ಹಂಚ್ಕೊಲ್ಲ, ಐದೈದು ಸೇರ್ ಬರ್ತಾವ, 20 ಸೇರ್ ಕೊಡಿರ್ತಾವ ಕೊಡಕ್ಕೆ. ಈಗ ಲವ್ ಮಾಡ್ತೀಯ ನನ್ನ?
ನಮ್ಮಪ್ಪನ ಕೇಳಿ ಮಾಡ್ತೀನಿ.
ನಿಮ್ಮ ಅಪ್ಪನ ಕೇಳಿ ಮದುವೆ ಆಗಕ್ಕೆ ಏನು ನಿಮ್ಮ ಅಪ್ಪನ ಮಾಡೋಕತ್ತನ ನಿನ್ನ ಮಾಡಕತ್ತನ?
ಓಯ್, ನಮ್ಮಪ್ಪ ಇದ್ದಾಗ ನಾ ಬಂದೀನಿ.
ಮತ್ತು ನಡ್ಬಾರ್ಕ್ ನಿಮ್ಮ ಏನು ಹೊಯ್ಕೋತ ಬ್ಯಾಟ್ರಿ ಸೆಲ್ ಹುಡ್ಕಡಕ್ ಹೋಗ್ಯಾಳ. ಅವೇ ಇಬ್ಬರದು ಕಮ್ಮೆಂಟ್ ಸ್ಟಡಿ ಆದಾಗ ನೀ ಬಂದಿರ್ತಿ. ಅದು ಬಿಡು, ನೀ ಹ್ಞೂ ಅಂದ್ರು ಆತು ಬಿಟ್ರು ಆತು.
ಹಾ,
ನಿಮ್ಮವ್ನು ಯಾವತ್ತು ನನ್ನ ಕಣ್ಣ ನಟಿ ಅಂದ್ರೆ ಬಿಡು ಮಾತ ಇಲ್ಲ. ಬಾ, ಇನ್ನು ಮೇಲಿದ್ದ ನನಗೈತಿ ನಿನಗೈತಿ ನಿನಗೈತಿ ನನಗೈತಿ.
ನೋಡ್ತೀನಿ, ನೋಡೋಣ.
ಹೇಯ್,
ಜೋತಾಡಕತ್ತಿ, ನೋಡ್ತೀನೋ.
ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಿ ನಿನಗ ಇಟ್ಟಿರ್ಬೇಕಾದ್ರೆ ಇನ್ನು ಬಸ್ ಚಾರ್ಜ್ ಕೊಟ್ಟು ಹೋಗೋ ಗಂಡಸ್ನ ನನಗಟ್ರೆ ಬೇಡ.
ಹಾ, ನೋಡ್ತೀನಿ,
ಬಾರೆ ಬಾರೆ ಬಾರೆ.
ನೋಡೋಣ.
ನಿಜ ಹೇಳಾತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ಲನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ಲನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ?
ನಿಜ ಹೇಳಾತನ ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಪವಿತ್ರ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ನನ್ನ ಮರೆತು ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ? ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನೆ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ನನ್ನ ಹೃದಯ ರಾಜ್ಯದೊಳಗ ಮಹಾರಾಣಿ ನೀನ ಗೆಳತಿ. ಲಲಲಾಲ ಲಾಲ ಲಾಲ ಲಲಲಾಲ ಲಾಲ.
ಏ ಬಿಡುವ. Thank you. ಬಡ್ಡೆ ಬರ್ರಿ ಹಾಕಿದಂಗೆ, ಬಡ್ಡೆ ಬರ್ರಿ ಹಾಕಿದಂಗಾಗಿತ್ತು. ಮ್ಯಾಗ ಪುಟ್ಟಿತ್ತು ನೋಡು, ಸಡ್ಲಾದಂಗಾತು. ನಾವು ಯಾದ್ರಿ ಧಾರವಾಡ ಗುಳಿಗೆ ತಗ್ಸ್ಕೊಂಬಂದತ್ತಿದ್ ಮ್ಯಾಡ ಅಲ್ಲ. ಒಂದ್ ಪ್ರೀತಿ ಮಾಡೋ ಬಾತತಿ, ಒಂದು ಕಾಲ್ಮರ್ಲೆ ಹೊಡಿತೈತಿ. ಈ ಹುಡುಗಿನ ನಂಬಕ ಆಗೋಲ್ದು. ಇಂಥ ಹುಡುಗಿಯರು ನೋಡಿ ಅಂದಿರ್ಬೇಕು ದೊಡ್ಡವರು, ಲಾಕಪ್ನಾಗಿರೋ ಕೈದಿ ನಂಬಿದ್ರು ಮೇಕಪ್ ಮಾಡೋ ಹುಡುಗಿಯರ್ ನಂಬಡ ಅಂತೇಳಿ. ಅಲ್ಲ, ಈ ಪ್ರಪಂಚದ ಗುರುತು ಪರಿಚಯ ಇರಲಿಲ್ಲ ಅಂದ್ರೆ 10 ರೂಪಾಯಿ ಕೊಡ್ಬೇಕಂದ್ರೆ 20 ಸಲ ವಿಚಾರ ಮಾಡ್ತಾರ. ಆದ್ರೆ ಇಂಥ ಹುಡುಗಿಯರ್ ಕೇಳೋಣ ಹಿಂದೆ ಮುಂದೆ ವಿಚಾರ ಮಾಡ್ಲಾರ್ದ ನಮ್ಮ ಮನಸ್ಸ ಕೊಡ್ತೀವಲ್ಲ, ಅಲ್ಲೇ ಫೇಲ್ ಆಗ್ತೀವಿ ದೋಸ್ತರೇ. ಶಾಣ್ಯರಾಗ್ರಿ. ಇನ್ನು ಯಾವಾಕ್ರ ನಿಮ್ಮ ಲವ್ ಮಾಡ್ತಂತ ಬಂದಳಂದ್ರೆ ಆಕಿದ ರಂಬಿಸ್ ಕರ್ಕೊಂಡು ಹೋಗಿ ಆಧಾರ್ ಕಾರ್ಡ್ ಇಸ್ಕೊಂಡ್ ಮಂಜುನಾಥ್ ಸಂಘನ್ಯಾಗ 3 ಲಕ್ಷ ಸಾಲ ತೆಗೀರಿ ಅಂದೆ. ನೀವು ಬ್ಯಾರೇನೋ ಹೋಗಿರ್ ಗೊತ್ತಾಗೈತೆ ನನಗೆ. ಯಾಕಂದ್ರೆ ನಾವು ಇವ್ರನ್ನ ಬಿಟ್ರು, ಇವ್ರು ನಮ್ಮನ್ನ ಬಿಟ್ರು, ಅವ್ರ ಅಂಕರು ಸುಮ್ಮನೆ ಬಿಡಂಗಿಲ್ಲ. ಬೇಸ್ತಾರ ಬತ್ತಂದ್ರೆ ಸಾಕು, ಕರ್ರಿ ಬ್ಯಾಗ್ ಕೊಳ್ಳ ಹಾಕೊಂಡ್ ತುಂಬಿ ಬಿಡಲ್ಲ. ಇವ್ರಿಗೆ ಗ್ಯಾಸಿನ ಬುಡಕ್ ಡಕ್ಕಸ್ಕೊಂಡ್ರು ತುರ್ಬ ಹಿಡಿದು ಹೊರಗೆ ತರಾರ ಅವ್ರ ಒಬ್ರ. ಇವ್ರು ಯಾರಿಗೆ ಅನ್ಸ್ತಾರೋ ಬಿಡ್ತಾರೋ ಗೊತ್ತಿಲ್ಲ. ಧರ್ಮಸ್ಥಳ ಸಂಘದವ್ರಿಗೆ ಅಂಕರು ಅಂಜೆ ಅನ್ಸ್ತಾರ. ಯಾಕಂದ್ರೆ ನನಗೂ ಯಾಕೆ ಗ್ಯಾರಂಟಿ ಅಂದ್ರೆ ನಮ್ಮ ಊರಾಗ 8 ಮಂದಿ ಹೆಣ್ಮಕ್ಳು ಮೆಟ್ಟ ಬಿಟ್ಟಾರ, ನಾವು ಒಳ್ಳೆ ಬಂದಿಲ್ಲ.
ಆ ಗ್ಯಾರಂಟಿ ಮೇಲೆ ಹೇಳಿದೆ. ಇವನವ್ನು ಏನು ನೌಕರಿ ನೌಕರಿ ಅಂತವ್ರು, ಇವನವ್ನು ನೀವು ಯಾವ ನೌಕರಿ ತೊಗೊಂಡು ಏನು ಮಾಡೋದವು? ಮನಸ್ಸು ಒಂದು ಚಲೋ ಇದ್ರೆ ಮುಗಿದು ಹೊತ್ತು. ಇದ್ದವ ಅಳಗಲ್ ಹಚ್ತಾನಂತ, ಅಳಗಲ್ ಹಚ್ಚಿದವ್ ಗಳಿಸ್ತಾನಂತ. ಏನಿಲ್ರಿ ಈ ಜೀವನದಾಗ. ಇರುಮಟ ನಂದು ತಂದು, ಇರುಮಟ ಜಾಲಿ, ಹೋಗೋತ್ನಾಗೆಲ್ಲ ಕಾಲೇ.
ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ. ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ. ಚಿಂತಿಲ್ದ ಕೂಡುದೈತಿ ಜಂತಿ ಇಲ್ಲದ ಮನಿಯಾಗ. ಆ, ಆ, ಆ.